Sirsi ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಸಂಘ ಹಮ್ಮಿಕೊಂಡ ರಾಜ್ಯ ಹಾಗೂ ತಾಲೂಕು ಮಟ್ಟದ ಪ್ರತಿಭಾ ಪುರಸ್ಕಾರ ಹಾಗೂ ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಜೆಆರ್ ಚಾಲನೆ ನೀಡಿದರು. ದೀಪ ಬೆಳಗಿಸುವ ಮೂಲಕ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಜೆಆರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸಂಕಷ್ಟದ ದಿನದಲ್ಲೂ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ಪ್ರಾಣದ ಹಂಗು ತೊರೆದು ಸರ್ಕಾರಿ ನೌಕರರು ಸದಾ ಕಾರ್ಯ ಮಾಡುತ್ತಿರುತ್ತಾರೆ. ಸರ್ಕಾರದ ಪ್ರತಿನಿಧಿಯಾಗಿ ನೌಕರರು ಕೆಲಸ ಮಾಡಬೇಕಾಗುತ್ತದೆ. ಸರ್ಕಾರದ ಕೆಲಸ ಮಾಡಲು ಎಲ್ಲರಿಗೂ ಅವಕಾಶ ಸಿಗುವುದಿಲ್ಲ. ದೇವರ ಕೆಲಸ ಎಂದು ಮಾಡಬೇಕು ಎಂದು ಹೇಳಿದರು.
ಎಲ್ಲ ಪದಾಧಿಕಾರಿಗಳು ತಮ್ಮದೇ ಆದ ರೀತಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡಿ, ತಮ್ಮದೇ ಆದ ಕ್ರಿಯಾಶೀಲತೆಯಿಂದ ಕೆಲಸ ಮಾಡಿ, ಈ ಭಾಗದ ಜನಗಳ, ಈ ಭಾಗದ ಸಾರ್ವಜನಿಕ ಸರ್ಕಾರಿ ನೌಕರರ ಮಕ್ಕಳ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು ಮತ್ತು ಈ ಭಾಗದಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸಿರುವಂತಹ, ಉತ್ತಮವಾಗಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಬೇಕು ಅನ್ನೋ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಭಾಳ ಖುಷಿಯಾದಂಥ ವಿಚಾರ. ಈಗೇನು ನಮ್ಮ ಜಿಲ್ಲೆ ಮಳೆಯಿಂದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದೆ.
ಡಿಡಿಪಿಐ ಪಿ ಬಸವರಾಜ್ ಮಾತನಾಡಿ, ಎಲ್ಲರೂ ಸೇರಿ ಅಭಿವೃದ್ಧಿಗೆ, ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಲು ಕೆಲಸ ಮಾಡಬೇಕಾಗುತ್ತದೆ. ಸರ್ಕಾರ ನೀತಿ ನಿರೂಪಣೆ ಮಾಡಿದಾಗ ಅದು ಜಾರಿಗೆ ಬರುವುದು ಸರ್ಕಾರಿ ನೌಕರರ ಮೂಲಕ ಆಗುತ್ತದೆ. ಸರ್ಕಾರದ ಯಶಸ್ವಿಗೆ ನೌಕರರ ಪಾಲು ಇದೆ. ನಮಗೆ ಸಿಕ್ಕ ಲಭ್ಯ ಅವಕಾಶವನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಮಾನ್ಯರೇ, ಶಿರಸಿ ಜಿಲ್ಲಾ ಸಂಘದ ಸ್ಥಾನಮಾನ ದೊರೆತ ಒಂದು ವರ್ಷದೊಳಗೆ ಎರಡೆರಡು ಬಾರಿ ಪ್ರತಿಭಾ ಪುರಸ್ಕಾರ ನಡೆಸಿದ ಕೀರ್ತಿ ಈ ದಿನ ಆಗಿದೆ. ನಾವು ಡಿಸೆಂಬರ್ 29ಗೆ ಪ್ರತಿಭಾ ಪುರಸ್ಕಾರ ಇಷ್ಟೇ ಗ್ರ್ಯಾಂಡಾಗಿ ಮಾಡಿದ್ವಿ. ಆಗ ತಾಲೂಕಾ ಶಾಖೆ ಆಗಿತ್ತು, ತಾವೆಲ್ಲ ಬಂದಿದ್ರಿ. ಅವತ್ತು ಮಾಡಿದ ದಿನಗಳು ಭಾಳ ದಿನಗಳಾಗಲಿಲ್ಲ. ಈಗ ನಮಗೆ ಬರುವ ಚುನಾವಣೆ ದಿನ ಸಂಘಕ್ಕೆ ಆದಷ್ಟು ಬೇಗ ನಾವು ಪ್ರತಿಭಾ ಪುರಸ್ಕಾರ ಮಾಡುವ ಒಂದು ಒತ್ತಡದಲ್ಲಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದೇವೆ. ಈ ವರ್ಷದಲ್ಲೇ ಎರಡು ಬಾರಿ ಮಾಡಿದಾಗಿದೆ. ಅದನ್ನು ನಾನು ನೆನಪಿಸಲಿಕ್ಕೆ ನಿಮಗೆ ಇಚ್ಛೆ ಮಾಡ್ತೇನೆ. ಕಳೆದ 5 ವರ್ಷಗಳಿಂದ ಪ್ರತಿಭಾವಂತ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳನ್ನು ಪುರಸ್ಕರಿಸುತ್ತಾ ಬಂದಿರುವುದು ನಮ್ಮ ಸಂಘದ ಹೆಮ್ಮೆಯಾಗಿದೆ.
ಜಿಲ್ಲಾ ಸಂಘದ ಅಧ್ಯಕ್ಷ ಕಿರಣ್ ನಾಯ್ಕ್, ಏಳನೇ ವೇತನ ಆಯೋಗ ಯಥಾವತ್ ಅನುಷ್ಠಾನ ಆಗಿದೆ. ಇದು ಇತಿಹಾಸದಲ್ಲಿ ಮೊದಲು. ಪಾರದರ್ಶಕ ವ್ಯವಸ್ಥೆಯಿಂದ ಇದು ಸಾಧ್ಯವಾಗುತ್ತದೆ. ನಾವು ಒಡೆಯುವ ಕೂಲಿಗೆ ತಕ್ಕಂತೆ ಕೆಲಸ ಮಾಡಿದರೆ ಪುಣ್ಯ ಬರುತ್ತದೆ ಎಂದು ಹೇಳಿದರು. ಬಳಿಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಇದೇ ವೇಳೆ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ವಿಶ್ವಶಾಂತಿಗಾಗಿ ಯಕ್ಷ ನೃತ್ಯದ ಮೂಲಕ ವಿಶ್ವ ದಾಖಲೆ ಬರೆದ ತುಳಸಿ ಹೆಗಡೆಗೂ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಸನ್ಮಾನ್ಯರೇ, ಶಿರಸಿ ತಾಲೂಕಿನ ಬೆಟಕೊಪ್ಪದ ಶ್ರೀ ರಾಘವೇಂದ್ರ ಬೆಟಕೊಪ್ಪ ಮತ್ತು ಗಾಯತ್ರಿ ದಂಪತಿಗಳ ಸುಪುತ್ರಿಯಾಗಿ ದಿನಾಂಕ 13-12-2009ರಲ್ಲಿ ಜನಿಸಿದ ನೀವು ಶ್ರೀ ಮಾರಿಕಾಂಬ ಪ್ರೌಢಶಾಲೆ ಸಿರ್ಸಿ ಇಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೀರಿ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿಯೇ ಶ್ರೇಷ್ಠ ಕಲೆಗಳಲ್ಲಿ ಒಂದಾದ ಯಕ್ಷಗಾನದ ಸವಿಯನ್ನು ದೇಶ ವಿದೇಶಗಳಲ್ಲಿ ಉಣಬಡಿಸಿದ್ದೀರಿ. ವಿಶ್ವಶಾಂತಿ ಸಂದೇಶಗಳನ್ನು ಹೊತ್ತ ಯಕ್ಷ ನೃತ್ಯ ರೂಪಕಗಳನ್ನು ಪ್ರದರ್ಶಿಸುತ್ತಾ ನಾಡು ಹೊರನಾಡಿನಲ್ಲೂ ಹೆಸರುವಾಸಿಯಾಗಿದ್ದೀರಿ. 9 ಯಕ್ಷ ನೃತ್ಯ ರೂಪಗಳ ಒಡತಿಯಾದ ನೀವು ಈಗಾಗಲೇ ರಾಜ್ಯ ಹೊರ ರಾಜ್ಯಗಳಲ್ಲಿ 850ಕ್ಕೂ ಅಧಿಕ ಕಡೆ ಪ್ರದರ್ಶನ ನೀಡಿದ್ದೀರಿ.
ನಗರ ಯೋಜನಾ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಜಗದೀಶ್ ಗೌಡ, ಬಿಇಒ ನಾಗರಾಜ್ ನಾಯ್ಕ್, ಉಪನ್ಯಾಸಕರ ಸಂಘದ ಅಧ್ಯಕ್ಷ ದಿವಾಕರ್ ನಾಯ್ಕ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಎಸ್ಜಿ ಹೆಗಡೆ, ನಟರಾಜ್, ಸಂತೋಷ್ ಸಾಳುಂಕೆ, ಪ್ರಶಾಂತ್ ನಾಯ್ಕ್, ಸುರೇಶ್ ನಾಯ್ಕ್, ಉಪ ತಹಶೀಲ್ದಾರ್ ರಮೇಶ್ ಹೆಗಡೆ, ಪ್ರಕಾಶ್ ನಾಯ್ಕ್, ದಯಾನಂದ್ ನಾಯ್ಕ್, ಸುರೇಶ್ ಪಟಗಾರ್, ಕೆಎನ್ ಹೊಸ್ಮನಿ, ಫರ್ನಾಂಡಿಸ್ ದುಜೆ, ಎನ್ಎಸ್ ಭಾಗವತ್, ಅಶೋಕ್ ಪಡವಳ್ಳಿ ಮೊದಲಾದವರು ಉಪಸ್ಥಿತರಿದ್ದರು. ಗಾಯತ್ರಿ ಹೆಗಡೆ, Nudisiri news, Sirsi.